ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 48ನೆಯ ಸರ್ಗಕ್ಕೆ ಸ್ವಾಗತ. ಈ ರೀತಿಯಾಗಿ ಹನುಮಂತನು ಅಶೋಕವನವನ್ನು ಧ್ವಂಸ ಮಾಡಿದ್ದಲ್ಲದೆ ಆ ವನಕ್ಕೆ ಬಂದಂತಹ ಒಬ್ಬೊಬ್ಬರೇ ರಾಕ್ಷಸರನ್ನು, ಪ್ರಹಸ್ತನ ಮಗನಾದ ಜಂಬುಮಾಲೆಯನ್ನು, 7 ಮಂದಿ ಮಂತ್ರಿಕುಮಾರರನ್ನು, ತನ್ನ ರಾವಣನ 5 ಸೇನಾಪತಿಗಳನ್ನು ಹೀಗೆ ಒಬ್ಬೊಬ್ಬರನ್ನೇ ಕೊಲ್ಲುತ್ತಾ ಕೊನೆಯಲ್ಲಿ ಅಕ್ಷಕುಮಾರನು, ಅಂದರೆ ರಾವಣ ಪುತ್ರನಾದಂತಹ ಅಕ್ಷಕುಮಾರನು ಯುದ್ಧಕ್ಕೆ ಬಂದಾಗ ಆತನನ್ನು ಕೊಂದು ಹಾಕುತ್ತಾನೆ. ಹನುಮಂತನಿಂದ ಅಕ್ಷಕುಮಾರನು ಮಡಿಯಲು ಆ ಬಳಿಕ ಮಹಾತ್ಮನಾದ ರಾಕ್ಷಸ ರಾಜನು ಮನಸ್ಸನ್ನು ಬಿಗಿ ಹಿಡಿದುಕೊಂಡು ರೋಷದಿಂದ ಇಂದ್ರನಿಗೆ ಸಮಾನನಾದ ಇಂದ್ರಜಿತ್ತುವಿಗೆ ಆಜ್ಞಾಪಿಸಿ ಹೀಗೆಂದನು: ನೀನು ಅಸ್ತ್ರಗಳನ್ನು ಬಲ್ಲವನು, ಆಯುಧಗಳನ್ನು ಬಲ್ಲವರಲ್ಲಿ ಉತ್ತಮನು, ದೇವಾಸುರರಿಗೂ ಕೂಡ ದುಃಖವನ್ನು ಕೊಡುವವನು. ಇಂದ್ರ ಸಮೇತರಾದ ದೇವತೆಗಳು ನಿನ್ನ ಕೆಲಸವನ್ನು ನೋಡಿರುವರು. ಬ್ರಹ್ಮನನ್ನು ಪೂಜಿಸಿ ಸಂಪಾದಿಸಿಕೊಂಡ ಅಸ್ತ್ರವುಳ್ಳವನು. ನಿನ್ನ ಅಸ್ತ್ರ ಬಲವನ್ನು ಎದುರಿಸಿ ಅಸುರರೇ ಆಗಲಿ, ದೇವೇಂದ್ರನನ್ನು ಆಶ್ರಯಿಸಿರುವ ಮರುದ್ಗಣಗಳೇ ಆಗಲಿ, ಮೂರು ಲೋಕಗಳಲ್ಲಿ ಯಾರೇ ಆಗಲಿ ಯುದ್ಧದಲ್ಲಿ ನಿಲ್ಲಲು ಸಮರ್ಥರಲ್ಲ. ಯುದ್ಧದಲ್ಲಿ ನಿನಗೆ ಆಯಾಸವೇ ಇರುವುದಿಲ್ಲ. ಬಾಹು ಪರಾಕ್ರಮದಿಂದ ರಕ್ಷಿತನಾಗಿ, ತಪಸ್ಸಿನಿಂದಲೂ ರಕ್ಷಿತನಾಗಿ, ದೇಶಕಾಲ ವಿಭಾಗಗಳನ್ನು ಅರಿತವನಾದ ನೀನೇ ಬುದ್ಧಿಶಾಲಿಗಳಲ್ಲಿ ಉತ್ತಮನು. ಯುದ್ಧಗಳಲ್ಲಿ ನೀನು ಮಾಡಲಾಗದುದು ಯಾವುದೂ ಇಲ್ಲ. ಬುದ್ಧಿಯನ್ನರಿತು ಪೂರ್ವ ಮಂತ್ರಾಲೋಚನೆ ಮಾಡುವ ವಿಚಾರದಲ್ಲಿ ನಿನ್ನಿಂದ ಆಗದುದು ಒಂದಿಲ್ಲ. ಮೂರು ಲೋಕಗಳಲ್ಲಿಯೂ ನಿನ್ನ ಅಸ್ತ್ರ ಬಲವನ್ನು ಶಕ್ತಿಯನ್ನು ಅರಿಯದವನಿಲ್ಲ. ನಿನ್ನ ತಪೋಬಲವು ಪರಾಕ್ರಮವು ಯುದ್ಧದಲ್ಲಿ ಅಸ್ತ್ರಬಲವು ನನಗೆ ಸರಿಸಮಾನವಾದುದು. ಯುದ್ಧ ಸಂದರ್ಭದಲ್ಲಿ ನೀನು ಸಹಾಯಕ್ಕಿರುವಾಗ, ಅಂದರೆ ಪ್ರಯೋಜನ, ಅಂದರೆ ಜಯವನ್ನು ಕೋರುವ ನನ್ನ ಮನಸ್ಸಿಗೆ ಆಯಾಸವೇ ಒದಗುವುದಿಲ್ಲ. ಕಿಂಕರರೆಲ್ಲರೂ ಹತರಾದರು. ರಾಕ್ಷಸನಾದ ಜಂಬುಮಾಲಿ, ವೀರರಾದ ಮಂತ್ರಿಕುಮಾರರು, ಪಂಚ ಸೇನಾ ನಾಯಕರು ಹತರಾದರು. ಆನೆ, ಕುದುರೆ, ರಥಗಳೊಂದಿಗೆ ದೊಡ್ಡ ಸೈನ್ಯಗಳು ನಾಶವಾದವು. ನಿನ್ನ ಪ್ರೀತಿಪಾತ್ರ ತಮ್ಮನಾದ ಅಕ್ಷಕುಮಾರನು ಕೊಲ್ಲಲ್ಪಟ್ಟನು. ಶತ್ರುಮರ್ದನನೇ, ಆದರೆ ನಿನ್ನಲ್ಲಿರುವಂತೆ ಅವರಲ್ಲಿ ನನಗೆ ನಂಬಿಕೆಯೇ ಇರಲಿಲ್ಲ. ಎಲೈ ಬುದ್ಧಿಶಾಲಿಯೇ, ಕಪಿಯ ಈ ಮಹದ್ಬಲವನ್ನು, ಪ್ರಭಾವವನ್ನು, ಪರಾಕ್ರಮವನ್ನು ಮನಗೊಂಡು ಆತನಿ ಹಾಗೆಯೇ ನಿನ್ನ ಸಾಮರ್ಥ್ಯವನ್ನು ಗಮನಿಸುತ್ತಾ ನಿನ್ನ ಶಕ್ತಿಗೆ ತಕ್ಕುದಾದ ವೇಗವನ್ನು ಅವಲಂಬಿಸು. ಅಸ್ತ್ರಜ್ಞರಲ್ಲಿ ಉತ್ತಮನಾದವನೇ, ನೀನು ಶತ್ರುವಿನ ಬಳಿಗೈದಿದಾಗ ನಮ್ಮ ಸೈನ್ಯದ ನಾಶವು ನಿಂತು ಶತ್ರುವು ಶಾಂತನಾಗುವ ರೀತಿಯಲ್ಲಿ ನಿನ್ನ ಬಲವನ್ನು ಹಾಗೆಯೇ ಶತ್ರು ಬಲವನ್ನು ಮನಗಂಡು ಯುದ್ಧವನ್ನು ಆರಂಭಿಸು. ಎಲೈ ವೀರ, ಸೇನಾ ಸಮೂಹಗಳು ದುಃಖಕ್ಕೀಡು ಮಾಡುವ ಅವನನ್ನು ಎದುರಿಸುವಾಗ ಈ ಸೇನೆಗಳು ಕಾಪಾಡಲಾರವು. ಅಲ್ಪ ಶಕ್ತಿಯುಳ್ಳ ವಜ್ರ ಪ್ರಾಯವೆನ್ನಿಸಿಕೊಳ್ಳುವ ಆಯುಧವನ್ನು ತೆಗೆದುಕೊಂಡು ಹೋಗಬೇಡ.
ಈತನ ಗತಿ ಪ್ರಮಾಣವು ವಾಯುವಿಗೂ ಇಲ್ಲ. ಅಗ್ನಿ ಸಮಾನನಾದ ಈತನನ್ನು ಮುಷ್ಟಿ ಮೊದಲಾದವುಗಳಿಂದ ಕೊಲ್ಲಲು ಆಗುವುದಿಲ್ಲ. ನಿನ್ನ ಕಾರ್ಯಸಿದ್ಧಿಗಾಗಿ ಈ ವಿಚಾರವನ್ನು ಚೆನ್ನಾಗಿ ವಿಮರ್ಶಿಸಿ ಮನಸ್ಸಿಗೆ ಧೈರ್ಯ ತಂದುಕೊಂಡು ನಿನ್ನ ದಿವ್ಯವಾದ ಧನುಸ್ಸನ್ನು ಅಸ್ತ್ರ ಪರಾಕ್ರಮಗಳನ್ನು ನೆನಪಿನಲ್ಲಿಟ್ಟುಕೊಂಡು ತೆರಳು. ಕ್ಷೇಮಕರವಾಗುವಂತೆ ಕೆಲಸವನ್ನು ಆರಂಭಿಸು. ನಿನ್ನನ್ನು ನಾನು ಕಳುಹಿಸುತ್ತಿರುವ ಈ ನನ್ನ ಕೆಲಸವು ಉತ್ತಮವಾದುದಲ್ಲ. ಏಕೆಂದರೆ ಹಿರಿಯ ಮಗನಾಗಿ ರಾವಣನಿಗೆ ಅತ್ಯಂತ ಪ್ರೀತಿಪಾತ್ರನಾದಂತಹ ಮಗನನ್ನು ಯುದ್ಧಕ್ಕೆ ಕಳಿಸುವಾಗ ಎರಡೆರಡು ಬಾರಿ ಯೋಚಿಸಬೇಕಾಗುತ್ತದೆ. ಆದರೂ ಕೂಡ ಇಲ್ಲಿ ಪರಿಸ್ಥಿತಿಯು ಕೈಮೀರಿ ಹೋಗುತ್ತಿರುವುದರಿಂದ ಇಂದ್ರಜಿತ್ತುವನ್ನೇ ಕಳಿಸಬೇಕಾಗಿ ಬಂದಿದೆ. ಆದರೆ ಅವಶ್ಯಕತೆಯು ಹಾಗಿದೆ. ಈ ಬುದ್ಧಿಯು ರಾಜಧರ್ಮಕ್ಕೂ ಕ್ಷತ್ರಧರ್ಮಕ್ಕೂ ಸಮ್ಮತವಾದುದು. ಶತ್ರುಮರ್ದನನೇ, ಯುದ್ಧದಲ್ಲಿ ನಾನಾ ಆಯುಧಗಳಲ್ಲಿ ನಿನಗಿರುವ ಪಾಂಡಿತ್ಯವನ್ನು ಅವಶ್ಯವಾಗಿ ಜ್ಞಾಪಿಸಿಕೊಳ್ಳಬೇಕು. ಯುದ್ಧದಲ್ಲಿ ವಿಜಯವನ್ನು ಚೆನ್ನಾಗಿ ಆಶಿಸಬೇಕು. ತಂದೆಯ ಈ ಮಾತುಗಳನ್ನು ಕೇಳಿ ದೇವತೆಗಳಂತೆ ಪ್ರಭಾವಶಾಲಿಯಾದ ಆ ವೀರನು ಯುದ್ಧದಲ್ಲಿ ಮನಸ್ಸು ಮಾಡಿದವನಾಗಿ ಧೈರ್ಯವನ್ನು ಅವಲಂಬಿಸಿ ತನ್ನ ಒಡೆಯನಿಗೆ ಪ್ರದಕ್ಷಿಣೆ ಮಾಡಿದನು. ಅಂದರೆ ರಾಜನಿಗೆ ಪ್ರದಕ್ಷಿಣೆ ಮಾಡುತ್ತಾನೆ. ಬಳಿಕ ಇಂದ್ರಜಿತ್ತುವು ತನ್ನ ಪ್ರಿಯ ಪರಿವಾರದವರಿಂದ ಗೌರವಿತನಾಗಿ ಯುದ್ಧ ಗರ್ವಿತನಾಗಿ ಉತ್ಸಾಹವನ್ನು ಕೈಗೊಂಡು ಯುದ್ಧಕ್ಕೆ ತೆರಳಿದನು. ತೇಜೋವಂತನು, ಕಮಲದೆಲೆಯಂತೆ ಕಣ್ಣುಗಳುಳ್ಳವನು, ಮಹಾಪರಾಕ್ರಮಿಯೂ ಆದ ರಾಕ್ಷಸ ರಾಜಕುಮಾರನು ಪರ್ವಕಾಲದ ಸಮುದ್ರದಂತೆ ಹೊರಹೊರಟನು. ಗರುಡ ವಾಯುಗಳಿಗೆ ಸಮಾನವಾದ ವೇಗವುಳ್ಳ ತೀಕ್ಷ್ಣವಾದ ಬಿಳಿಯ ಕೋರೆ ಹಲ್ಲುಗಳುಳ್ಳ ನಾಲ್ಕು ಕ್ರೂರ ಮೃಗಗಳನ್ನು ಕಟ್ಟಿ ನೆಲಕ್ಕೆ ತಾಕದೆಯೇ ಹೋಗುವಷ್ಟು ವೇಗವುಳ್ಳ ರಥವನ್ನು ಹತ್ತಿದನು. ರಥಿಕನು, ಧನುರ್ಧಾರಿಗಳಲ್ಲಿ ಶ್ರೇಷ್ಠನು, ಆಯುಧಗಳ ಪ್ರಯೋಗವನ್ನು ಅರಿತವನು, ಅಸ್ತ್ರಗಳನ್ನು ಬಲ್ಲವರಲ್ಲಿ ಉತ್ತಮನೂ ಆದ ಇಂದ್ರಜಿತ್ತುವು ಹನುಮಂತನಿದ್ದೆಡೆಗೆ ರಥದೊಡನೆ ಬೇಗನೆ ತೆರಳಿದನು. ಆ ಕಪಿವೀರನಾದರೂ ಆತನ ರಥದ ಧ್ವನಿಯನ್ನು, ಧನುಸ್ಸಿನ ಹೆದೆಯ ಶಬ್ದವನ್ನು ಕೇಳಿ ಅತ್ಯಂತ ಸಂತೋಷ ಭರಿತನಾದನು. ರಣಪಂಡಿತನಾದ ಇಂದ್ರಜಿತ್ತು ಬಹುದೊಡ್ಡ ಧನುಸ್ಸನ್ನು, ಚೂಪಾದ ತುದಿಗಳುಳ್ಳ ಬಾಣಗಳನ್ನು ತೆಗೆದುಕೊಂಡು ಹನುಮಂತನಿಗೆ ಅಭಿಮುಖನಾಗಿ ಹೋದನು. ಆ ಯುದ್ಧಕ್ಕಾಗಿ ಆನಂದವಶನಾಗಿ ಬಾಣಗಳನ್ನು ಹಿಡಿದು ಆತನು ಹೋಗುತ್ತಿರಲು ದಿಕ್ಕುಗಳೆಲ್ಲವೂ ಕಳೆಗೆಟ್ಟವು. ಕ್ರೂರ ಮೃಗಗಳು ಬಹಳವಾಗಿ ಕೂಗಿಕೊಂಡವು. ನಾಗರು, ಯಕ್ಷರು, ಮಹರ್ಷಿಗಳು, ಜ್ಯೋತಿಷ್ಪಥದಲ್ಲಿ ಸಂಚರಿಸುವ ಸಿದ್ಧರು ಅಲ್ಲಿಗೆ ಬಂದು ಸೇರಿದರು. ಪಕ್ಷಿ ತಂಡಗಳು ಆಕಾಶವನ್ನು ಆವರಿಸಿ ಪರಮಾನಂದದಿಂದ ಗಟ್ಟಿಯಾಗಿ ಧ್ವನಿ ಮಾಡಿದವು. ರಥದೊಡನೆ ವೇಗದಿಂದ ಬರುತ್ತಲಿದ್ದ ಇಂದ್ರಜಿತ್ತನ್ನು ನೋಡಿ ವೇಗಶಾಲಿಯಾದ ವಾನರನು ಮಹಾಧ್ವನಿಯೊಡನೆ ಆರ್ಭಟಿಸುತ್ತಾ ಬೆಳೆದನು. ಇಂದ್ರಜಿತ್ತು ಉತ್ತಮವಾದ ರಥದಲ್ಲಿ ಕುಳಿತು ವಿಚಿತ್ರವಾದ ಧನುಸ್ಸುಳ್ಳವನಾಗಿ ಸಿಡಿಲಿನಂತೆ ವರ್ತಿಸುತ್ತಿರುವ ಸಿಡಿಲಿನಂತೆ ವೃದ್ಧಿಸುತ್ತಿರುವ ಧ್ವನಿಗೈಯುವಂತೆ ಧನುಷ್ಠಂಕಾರವನ್ನು ಮಾಡಿದನು. ಅನಂತರ ಅತಿ ತೀಕ್ಷ್ಣ ವೇಗವುಳ್ಳವರು, ಮಹಾಬಲಾಢ್ಯರು, ಯುದ್ಧದಲ್ಲಿ ಅಂಜದವರು ಆದ ಆ ವಾನರನು ರಾಕ್ಷಸ ರಾಜಕುಮಾರನು ದೇವೇಂದ್ರ ರಾಕ್ಷಸೇಂದ್ರರಂತೆ ಬದ್ಧ ವೈರವುಳ್ಳವರಾಗಿ ಕಲೆತರು. ಪ್ರವೃದ್ಧನಾದ ಹನುಮಂತನು ಮಹಾರಥನು ಧನುರ್ಧಾರಿಯು ಯುದ್ಧದಲ್ಲಿ ಪ್ರಖ್ಯಾತನೂ ಆದ ಆ ವೀರನ ಬಾಣದ ವೇಗವನ್ನು ಹೊಡೆದು ಅಸಮಾನನಾದ ವಾಯುವಿನ ಪಥದಲ್ಲಿ ತಿರುಗುತ್ತಿದ್ದನು. ವೀರನು ಶತ್ರು ವೀರರನ್ನು ಕೊಲ್ಲುವವನು ಆದ ಇಂದ್ರಜಿತ್ತುವು ಒಳ್ಳೆಯ ಗರಿಗಳುಳ್ಳ ಚಿನ್ನದಿಂದ ಚಿತ್ರಿತವಾದ ಹಿಡಿಗಳುಳ್ಳ ಚೆನ್ನಾಗಿ ಬಗ್ಗಿರುವ ಬಡಿಯುವ ಸಿಡಿಲಿನಂತೆ ವೇಗವುಳ್ಳ ಉದ್ದವಾದ ಹರಿತವಾದ ಮನಗಳುಳ್ಳ ಬಾಣಗಳನ್ನು ಪ್ರಯೋಗಿಸಿದನು. ಹನುಮಂತನಾದರೂ ಆ ರಥಧ್ವನಿಯನ್ನು, ಮೃದಂಗ ಭೇರಿ ಕಹಳೆಗಳ ಧ್ವನಿಯನ್ನು, ಬಿಲ್ಲೆಳೆಯುವ ಧ್ವನಿಯನ್ನು ಕೇಳಿ ಮತ್ತೆ ಮೇಲಕ್ಕೆ ಹಾರಿದನು. ಗುರಿಯಿಡುತ್ತಲಿದ್ದ ಆತನ ಗುರಿಗಳೆಲ್ಲವನ್ನು ವ್ಯರ್ಥ ಮಾಡುತ್ತಾ ಮಹಾಕಪಿಯು ಬಾಣಗಳ ಸಂದುಗಳಲ್ಲಿ ಬೇಗ ಬೇಗನೆ ತಿರುಗುತ್ತಿದ್ದನು. ಮತ್ತೆ ಬಾಣಗಳ ಎದುರಿಗೆ ಬಂದನು. ಕೈಗಳನ್ನು ಚಾಚಿ ವಾಯುಕುಮಾರನಾದ ಹನುಮಂತನು ಮತ್ತೆ ಹಾರಿದನು. ವೇಗ ಸಂಪನ್ನರು, ಯುದ್ಧ ಕಾರ್ಯದಲ್ಲಿ ಪಂಡಿತರು ಆದ ಅವರಿಬ್ಬರು ಸಕಲ ಪ್ರಾಣಿಗಳಿಗೂ ಮನೋರಂಜಕವಾದ ಅದ್ಭುತ ಯುದ್ಧವನ್ನು ಮಾಡಿದರು. ಹನುಮಂತನ ಮರ್ಮವನ್ನು ರಾಕ್ಷಸನು ತಿಳಿಯಲಾರದೆ ಹೋದನು. ಆ ಮಹಾತ್ಮನ ಮರ್ಮವನ್ನು ಮಾರುತಿಯು ತಿಳಿಯಲಾಗಲಿಲ್ಲ. ದೇವತೆಗಳಿಗೆ ಸಮಾನವಾದ ಪರಾಕ್ರಮವುಳ್ಳ ಅವರಿಬ್ಬರು ಕಲೆತು ಒಬ್ಬರ ವೇಗವನ್ನೊಬ್ಬರು ಸೈರಿಸಲಾರದೆ ಹೋದರು. ಗುರಿ ಇಡುವುದರಲ್ಲಿಯೂ ಬಾಣ ಸಂಧಾನ ಮಾಡುವುದರಲ್ಲಿಯೂ ಎಚ್ಚರಿಕೆಯುಳ್ಳವನಾದ ಇಂದ್ರಜಿತ್ತಿನ ವ್ಯರ್ಥವಾಗದ ಬಾಣಗಳು ಹೊರಬೀಳುತ್ತಿದ್ದರೂ ಅವುಗಳ ಗುರಿ ನಾಶವಾಗುತ್ತಿರುವಲ್ಲಿ ಆ ಮಹಾತ್ಮನು ಅಂದರೆ ಇಂದ್ರಜಿತ್ತುವು ಅಧಿಕವಾದ ಚಿಂತೆಯನ್ನು ತಾಳಿದನು. ಈ ಕಪಿಯ ಅವಧ್ಯತೆಯನ್ನು ತಿಳಿದು ಹೇಗೆ ಈತನನ್ನು ಹಿಡಿಯಬಹುದೆಂದು ರಾಕ್ಷಸ ರಾಜಪುತ್ರನು ಆ ಕಪಿವೀರ ಮುಖ್ಯನನ್ನು ಹಿಡಿಯುವ ವಿಚಾರದಲ್ಲಿ ತೀರ್ಮಾನಕ್ಕೆ ಬಂದನು. ಅನಂತರ ಅಸ್ತ್ರಗಳನ್ನು ಬಲ್ಲವರಲ್ಲಿ ಉತ್ತಮನು ಮಹಾ ತೇಜಸ್ವಿಯೂ ಆದ ಆ ವೀರನು ಕಪಿಶ್ರೇಷ್ಠನ ಮೇಲೆ ಬ್ರಹ್ಮಾಸ್ತ್ರವನ್ನು ಹೂಡಿದನು. ಅಸ್ತ್ರಗಳ ತತ್ವವನ್ನು ಅರಿತಿದ್ದ ಮಹಾಬಾಹುವಾದ ಇಂದ್ರಜಿತ್ತುವು ಆತನು ಅವಧ್ಯನೆಂದು ತಿಳಿದು ವಾಯುಪುತ್ರನನ್ನು ಬ್ರಹ್ಮಾಸ್ತ್ರದಿಂದ ಹಿಡಿದನು. ರಾಕ್ಷಸನು ವಾನರನನ್ನು ಆ ಅಸ್ತ್ರದಿಂದ ಕಟ್ಟಿಹಾಕಲು ಆಗ ಅವನು ನಿಶ್ಚೇಷ್ಟಿತನಾಗಿ ನೆಲಕ್ಕೆ ಬಿದ್ದನು. ಬ್ರಹ್ಮನ ಪ್ರಭಾವದಿಂದ ಆ ಅಸ್ತ್ರಕ್ಕೆ ಕಟ್ಟು ಬಿದ್ದಿರುವುದನ್ನು ತಿಳಿದು ತನ್ನ ವೇಗವು ಕಳೆದು ಹೋಗಿರಲಾಗಿ ಆ ಕಪಿಶ್ರೇಷ್ಠನು ತನಗೆ ಬ್ರಹ್ಮನು ಅನುಗ್ರಹಿಸಿರುವ ವರವನ್ನು ನೆನೆಸಿಕೊಂಡನು. ಬ್ರಹ್ಮದೇವತಾತ್ಮಕವಾದ ಮಂತ್ರಗಳಿಂದ ಬ್ರಹ್ಮಾಸ್ತ್ರವು ಅಭಿಮಂತ್ರಿಸಲ್ಪಟ್ಟಿರುವುದನ್ನು ತಿಳಿದು ತನಗೆ ಬ್ರಹ್ಮನಿಂದ ಆಗಿದ್ದ ವರದಾನವನ್ನು ನೆನೆಸಿಕೊಂಡು ಲೋಕಗುರುವಾದ ಬ್ರಹ್ಮನ ಪ್ರಭಾವದ ಕಾರಣ ನನಗೆ ಈ ಅಸ್ತ್ರದ ಕಟ್ಟನ್ನು ಬಿಡಿಸಿಕೊಳ್ಳುವುದಕ್ಕೆ ಶಕ್ತಿಯಿಲ್ಲ. ಇದನ್ನೇ ಗಮನಿಸಿ ನನ್ನ ಮೇಲೆ ಪ್ರಯೋಗಿಸಿರುವ ಬ್ರಹ್ಮನ ಅಸ್ತ್ರ ಸಂಧಾನವನ್ನು ನಾನು ಅನುಕರಿಸಿ ಇರತಕ್ಕದ್ದು ಎಂದುಕೊಂಡು ಆ ವಾನರನು ಅಸ್ತ್ರದ ಪರಾಕ್ರಮವನ್ನು ತನಗೆ ಬ್ರಹ್ಮನ ಅನುಗ್ರಹವನ್ನು ವಿಚಾರ ಮಾಡಿ ಬಿಡಿಸಿಕೊಳ್ಳುವ ಶಕ್ತಿಯನ್ನು ಚೆನ್ನಾಗಿ ಆಲೋಚಿಸಿ ಬ್ರಹ್ಮನ ಆಜ್ಞೆಯನ್ನು ಅನುಸರಿಸಿಯೇ ಇದ್ದನು. ಅಸ್ತ್ರದಿಂದ ಕಟ್ಟು ಹಾಕಿದ್ದರೂ ಬ್ರಹ್ಮ ದೇವೇಂದ್ರರಿಂದಲೂ ವಾಯುವಿನಿಂದಲೂ ರಕ್ಷಿತನಾಗಿರುವ ನನಗೆ ಭಯವಾಗುತ್ತಿಲ್ಲ. ರಾಕ್ಷಸರು ಹಿಡಿಯುವುದರಿಂದ ರಾಕ್ಷಸ ರಾಜನೊಡನೆ ಸಂಭಾಷಣೆ ಜರುಗಬಹುದಾಗಿ ನನಗೆ ಅಧಿಕವಾದ ಗುಣವೇ ಈಗ ಕಂಡುಬರುವುದು. ಆದ ಕಾರಣ ಶತ್ರುಗಳು ನನ್ನನ್ನು ಹಿಡಿಯಲಿ ಎಂಬ ನಿಶ್ಚಯಕ್ಕೆ ಬಂದು ಆ ಶತ್ರುವೀರ ಸಂಹಾರಕನು ನಿಶ್ಚೇಷ್ಟಿತನಾಗಿ ಮುಂದಾಗುವುದನ್ನು ಎದುರು ನೋಡುತ್ತಾ ಇರಲು ಶತ್ರುಗಳು ಸಮೀಪಕ್ಕೆ ಬಂದು ಬಲಾತ್ಕರಿಸಿ ಹಿಡಿದರು. ಕೆಲವರು ಬೆದರಿಸುತ್ತಿರಲು ಆತನು ಗರ್ಜಿಸಿದನು. ಆಗ ಆ ಶತ್ರು ಮರ್ದನನು ಚಲನೆಯಿಲ್ಲದೆ ಬಿದ್ದಿರುವುದನ್ನು ಕಂಡು ಹೆಣೆದ ಸೆಣಬಿನ ದಾರುಗಳಿಂದಲೂ ಮರಗಳ ನಾರುಗಳಿಂದಲೂ ಆತನನ್ನು ಕಟ್ಟಿದರು. ಶತ್ರುಗಳ ಈ ಬಂಧನವನ್ನು ವೀರರು ಹಿಡಿದು ಕಟ್ಟುತ್ತಿರುವುದನ್ನು ಯೋಚಿಸಿ ರಾಕ್ಷಸೇಶ್ವರನು ಕುತೂಹಲತೆಯಿಂದ ನನ್ನನ್ನು ನೋಡಲು ಏರ್ಪಡಿಸಿಕೊಳ್ಳುವನು ಎಂಬ ತೀರ್ಮಾನಕ್ಕೆ ಬಂದು ಸುಮ್ಮನೆ ಇದ್ದನು. ನಾರಿನಿಂದ ಕಟ್ಟಲ್ಪಟ್ಟ ಆ ಪರಾಕ್ರಮಿಗೆ ಬ್ರಹ್ಮಾಸ್ತ್ರವು ಬಿಟ್ಟು ಹೋಯಿತು. ಆ ಅಸ್ತ್ರಬಂಧನವು ಅಂದರೆ ಬ್ರಹ್ಮಾಸ್ತ್ರವು ಬೇರೊಂದು ಕಟ್ಟಿನೊಡನೆ ಇರಲಾರದಷ್ಟೇ. ಆಗ ವೀರನಾದ ಇಂದ್ರಜಿತ್ತುವು ಆ ಕಪಿಶ್ರೇಷ್ಠನನ್ನು ಮರದ ನಾರಿನಿಂದ ಕಟ್ಟಿದ್ದನ್ನು ಅಸ್ತ್ರವು ಬೇರೊಂದರಿಂದ ಕಟ್ಟಲ್ಪಟ್ಟಿರುವುದನ್ನು ಸಹಿಸುವುದಿಲ್ಲವಾಗಿ ಆತನು ಬ್ರಹ್ಮಾಸ್ತ್ರದಿಂದ ಬಿಡುಗಡೆ ಹೊಂದಿದನ್ನು ವಿಚಾರ ಮಾಡಿ ಇಂದ್ರಜಿತ್ತುವು ಚಿಂತಾಪರನಾದನು. ಅಯ್ಯೋ, ದೊಡ್ಡ ಕಾರ್ಯವನ್ನು ನಿರರ್ಥಕ ಮಾಡಿಬಿಟ್ಟರು. ಈ ರಾಕ್ಷಸರು ಮಂತ್ರದ ವಿಧಾನವನ್ನು ಅರಿತವರಲ್ಲ. ಈ ಬ್ರಹ್ಮಾಸ್ತ್ರವನ್ನು ಉಪಯೋಗಿಸಿ ಆದ ಮೇಲೆ ಬೇರೊಂದು ಅಸ್ತ್ರವು ಫಲಿಸುವುದಿಲ್ಲ. ನಮ್ಮೆಲ್ಲರಿಗೂ ಅಂದರೆ ನಮ್ಮ ಜೀವಗಳಿಗೆ ಸಂದೇಹವೇ ಉಂಟಾಗಿದೆ. ಆದರೆ ಅಸ್ತ್ರದಿಂದ ಬಿಡುಗಡೆ ಹೊಂದಿದ ಹನುಮಂತನಿಗೆ ಅದು ತಿಳಿಯಲೇ ಇಲ್ಲ. ವಾನರನನ್ನು ಆ ಕಟ್ಟುಗಳಿಂದ ಕಟ್ಟಿ ಎಳೆದುಕೊಂಡು ಹೋಗುತ್ತಾ ಕ್ರೂರಿಗಳಾದ ರಾಕ್ಷಸರು ಕೋಲುಗಳಿಂದಲೂ ಮುಷ್ಟಿಗಳಿಂದಲೂ ಹೊಡೆಯುತ್ತಾ ರಾಕ್ಷಸರಾಜನ ಸಮೀಪಕ್ಕೆ ಎಳೆತಂದರು. ಆಗ ಇಂದ್ರಜಿತ್ತುವು ಆತನು ಅಸ್ತ್ರದಿಂದ ಬಿಡುಗಡೆ ಹೊಂದಿ ಮರದ ನಾರಿನ ಹಗ್ಗಗಳಿಂದ ಕಟ್ಟಲ್ಪಟ್ಟಿರುವುದನ್ನು ಚೆನ್ನಾಗಿ ಗಮನಿಸಿ ಅಲ್ಲಿ ಪರಿವಾರ ಸಮೇತನಾಗಿ ಕುಳಿತಿದ್ದ ರಾಜನಿಗೆ ಆ ಮಹಾಬಲಶಾಲಿಯಾದ ಕಪಿವೀರನನ್ನು ತೋರಿಸಿದನು. ಕಟ್ಟು ಹಾಕಲ್ಪಟ್ಟಿದ್ದ ಮದಿಸಿದ ಆನೆಯಂತಿದ್ದ ಆ ಕಪಿಶ್ರೇಷ್ಠನನ್ನು ರಾಕ್ಷಸರು ರಾಕ್ಷಸ ರಾಜನಾದ ರಾವಣನಿಗೆ ಒಪ್ಪಿಸಿಬಿಟ್ಟರು.
ಯಾರಿವನು, ಯಾವ ಕಡೆಯವನು, ಎಲ್ಲಿಂದ ಬಂದ, ಇಲ್ಲೇನು ಕೆಲಸ, ಯಾರು ಆಶ್ರಯದಾತನು ಇವನಿಗೆ? ಈ ಪ್ರಕಾರ ಅಲ್ಲಿ ನೆರೆದಿದ್ದ ರಾಕ್ಷಸ ವೀರರಲ್ಲಿ ಮಾತುಕತೆಗಳು ಹುಟ್ಟಿದವು. ಇನ್ನು ಕೆಲವರು ರಾಕ್ಷಸರು ಬಹಳ ಕೋಪಗೊಂಡು ಕೊಂದು ಬಿಡಿರಿ, ಸುಟ್ಟು ಬಿಡಿರಿ, ತಿಂದು ಬಿಡಿರಿ ಎಂದು ಒಬ್ಬರಿಗೊಬ್ಬರು ಹೇಳಿಕೊಂಡರು. ಮಹಾತ್ಮನಾದ ಹನುಮಂತನು ಬೇಗನೆ ದಾರಿಯನ್ನು ಕಳೆದು ಅಲ್ಲಿ ರಾಕ್ಷಸರಾಜನ ಪಾದಗಳ ಬುಡದಲ್ಲಿ ರಾಜನ ವೃದ್ಧ ಸೇವಕರು ಇರುವುದನ್ನು, ಮಹಾರತ್ನಗಳಿಂದ ಅಲಂಕೃತವಾದ ಆ ಮನೆಯನ್ನು ನೋಡಿದನು. ಮಹಾ ತೇಜಸ್ವಿಯಾದ ರಾವಣನು ಕೂಡ ವಿಕಾರ ರೂಪಿಗಳಾದ ರಾಕ್ಷಸರಿಂದ ಅಲ್ಲಿಂದಿಲ್ಲಿಗೆ ಎಳೆಯಲ್ಪಡುತ್ತಿದ್ದ ವಾನರ ಶ್ರೇಷ್ಠನನ್ನು ಕಂಡನು. ವಾನರೋತ್ತಮನು ಸಹ ತೇಜೋ ಬಲಗಳಿಂದ ಕೂಡಿ ಸೂರ್ಯನಂತೆ ಜ್ವಲಿಸುತ್ತಲಿದ್ದ ರಾಕ್ಷಸ ರಾಜನನ್ನು ಕಂಡನು. ರಾವಣನು ರೋಷದಿಂದ ತಿರುಗಿದ್ದ ಕೆಂಗಣ್ಣುಗಳ ನೋಟದಿಂದ ಆ ಕಪಿಯನ್ನು ನೋಡಿ ಬಳಿಕ ಅಲ್ಲಿ ಕುಳಿತಿದ್ದ ಕುಲಶೀಲ ಸಂಪನ್ನರು ವೃದ್ಧರೂ ಆದ ಮಂತ್ರಿ ಮುಖ್ಯರಿಗೆ ಆತನ ಬಗ್ಗೆ ವಿಚಾರಿಸಲು ಆಜ್ಞಾಪಿಸಿದನು. ಅವರು ಕ್ರಮವರಿತು ತಾನು ಬಂದ ಕಾರ್ಯದ ಉದ್ದೇಶವನ್ನು ಮೊದಲು ಅದರ ಹಿನ್ನೆಲೆಯನ್ನು ಕೇಳಲಾಗಿ, ನಾನು ಕಪಿರಾಜನಾದ ಸುಗ್ರೀವನ ದೂತನಾಗಿ ಆತನ ಬಳಿಯಿಂದ ಬಂದಿರುವೆನು ಎಂದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 48ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.